B J P ನಿಲುವನ್ನು ನಮ್ಮ ನಾಯಕರುಗಳು ಸ್ಪಷ್ಟಪಡಿಸಿದ್ದಾರೆ. ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ಯಾವುದೇ ಅನ್ಯಾಯವನ್ನು, ದೌರ್ಜನ್ಯವನ್ನು ಭಾರತೀಯ ಜನತಾ ಪಾರ್ಟಿ ಸಹಿಸೋದಿಲ್ಲ. ಮಾತೃಶಕ್ತಿಯ ಜೊತೆಗೆ ಬಿ ಜೆ ಪಿ ನಿಂತ್ಕೊಳ್ಳುತ್ತೆ, ನಿಂತಿದೆ. ನಾವು ಯಾರೇ ಆಗಿದ್ದರೂ ಕೂಡ, ಯಾರೇ ತಪ್ಪು ಮಾಡಿದರೂ ಕೂಡ ನ್ಯಾಯ ಸಮಾನವಾಗಿರಬೇಕು, ಕಾನೂನು ಎಲ್ರಿಗೂ ಒಂದೇನೆ. ಈಗಾಗಲೇ ಎಸ್ ಐ ಟಿಯನ್ನು ಸರ್ಕಾರ ನೇಮಕ ಮಾಡಿದೆ. ಎಸ್ ಐ ಟಿ ನಿಷ್ಪಕ್ಷಪಾತ ತನಿಖೆ ನಡೆಸಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಲಿ.
ಹೊಳೆ ನರಸೀಪುರದ ನಿಮ್ ಕ್ಯಾಂಡಿಡೇಟ್, ಹೊಳೆ ನರಸೀಪುರದ ನಿಮ್ ಪರಾಜಿತ ಅಭ್ಯರ್ಥಿ ಅವರು ಆರು ತಿಂಗಳ ಹಿಂದೆ ಒಂದು ಲೆಟರ್ ಬರ್ದಿದ್ರು ನಿಮ್ಮ ರಾಜ್ಯಾಧ್ಯಕ್ಷರಿಗೆ.
ಸರ್, ಡಬಲ್ ಸ್ಟ್ಯಾಂಡರ್ಡ್ ಇದೆಯಲ್ಲ ಬಿಜೆಪಿ.
ಎಲ್ಲೋ ಒಂದ್ ಕಡೆ ಅದನ್ನ ನಿರ್ಲಕ್ಷಿಸಿದೆ ಬಿಜೆಪಿ ಮುಳುವಾಯ್ತಾ?
ನಮಗೆ ನಾ ಇಲ್ಲಿ
ಬಿಜೆಪಿಗೆ ಆಲ್ರೆಡಿ ಇದ್ರ ಬಗ್ಗೆ ಗೊತ್ತಿತ್ತು, ಆದ್ರೂ ಮೋದಿ ಪರಿವಾರದಲ್ಲಿ ಸೇರಿಸ್ಕೊಂಡ್ರು ಅನ್ನುವಂತ ಮಾತನ್ನ ಕಾಣಿಸ್ತಾರೆ.
ಪತ್ರ ಬರ್ದಿದ್ರು ಅವರು, ನಿಮ್ ಪರಾಜಿತ ಅಭ್ಯರ್ಥಿ ಅವರು.
ಒಂದೇನಂತಾರೆ ನೋಡಿ, ಭಾರತೀಯ ಜನತಾ ಪಾರ್ಟಿ ಇಪ್ಪತ್ತೈದು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿದೆ. ಮೂರು ಸ್ಥಾನವನ್ನು ಜೆ ಡಿ ಎಸ್ಸಿಗೆ ಎನ್ ಡಿ ಎ ಬಿಟ್ಕೊಟ್ಟಿದೆ. ಎನ್ ಡಿ ಎ ಅಂದರೆ ಕೇವಲ B J P J D S ಮಾತ್ರ ಅಲ್ಲ, ಇನ್ನೂ ಹತ್ತಾರು ಪಕ್ಷಗಳು ಎನ್ ಡಿ ಎ ಭಾಗ ಭಾಗವಾಗಿದ್ದಾವೆ. ಎನ್ ಡಿ ಎ ಸಭೆಯಲ್ಲಿ ಮೂರು ಸ್ಥಾನವನ್ನು ಜೆ ಡಿ ಎಸ್ಸಿಗೆ ಬಿಟ್ಕೊಟ್ಟಿದೆ. ಜೆ ಡಿ ಎಸ್ ಯಾರನ್ನ ಅಭ್ಯರ್ಥಿ ಮಾಡಬೇಕು ಅನ್ನೋದು ಅವರ ಪಕ್ಷಕ್ಕೆ ಸಂಬಂಧಿಸಿದಂಥ ವಿಷಯ.
ಅಲ್ಲ, ಈ ಒಂದ್ ನಿಮಿಷ, ಅಲ್ಲ, ಒಂದ್ ನಿಮಿಷ ನಮಗೆ.
ಒಂದು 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 ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಪೂರ್ಣ ಪೂರ್ಣಗೊಳಿಸ್ತೀನಿ ಪೂರ್ಣಗೊಳಿಸ್ತೀನಿ ಅವ್ರಿಗೆ ಸಂ ಪಕ್ಷಕ್ಕೆ ಸಂಬಂಧಪಟ್ಟ ವಿಷಯ. ಇಷ್ಟಕ್ಕೂ ಪ್ರಜ್ವಲ್ ರೇವಣ್ಣ ಅವರು ಹಾಸನದ ಹಾಲಿ ಸಂಸದರಾಗಿದ್ದರು. ಅವ್ರನ್ನ ಸಂಸದರನ್ನು ಮಾಡಬೇಕಾದ್ರೆ ಕಾಂಗ್ರೆಸ್ ಜೆ ಡಿ ಎಸ್ಸಿಗೆ ಬೆಂಬಲ ಕೊಟ್ಟಿತ್ತು. ಸನ್ಮಾನ್ಯ ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರು ಅವತ್ತು ಪ್ರಜ್ವಲ್ ರೇವಣ್ಣ ಪರವಾಗಿ ಮತಯಾಚನೆ ಮಾಡಿದರು. ಕಾಂಗ್ರೆಸ್ನ ಬಹುತೇಕ ನಾಯಕರು ಪ್ರಜ್ವಲ್ ರೇವಣ್ಣ ಅವರ ಪರವಾಗಿ ಮತಯಾಚನೆ ಮಾಡಿದರು. ಹಾಗಾಗಿ ಇದರ ಸತ್ಯಾಸತ್ಯತೆ ಎಸ್ ಐ ಟಿ ತನಿಖೆಯ ನಂತರ ಹೊರಗೆ ಬರುತ್ತೆ. ಸತ್ಯಾಸತ್ಯತೆ ಹೊರಗೆ ಬರಲಿ, ನಿಕ್ಷ ನಿಷ್ಪಕ್ಷಪಾತವಾದ ತನಿಖೆ ನಡೀಲಿ. ಮತ್ತು ಇಡೀ ಪ್ರಕರಣ ಅವರು ಅವ್ರನ್ನ ಅಭ್ಯರ್ಥಿ ಮಾಡಿದ ಮೇಲೆ ಆಗಿರೋ ಪ್ರಕರಣಗಳಲ್ಲ. ಈಗ ಅವರು ಕಂಪ್ಲೇನೆಂಟ್ ಕೊಟ್ಟಿರುವಂಥ ಕೇಸ್ ಪ್ರಕಾರ ನಾನು ಹೇಳ್ತಾ ಇರೋದು, ನನಗೇನು ಏನು ಗೊತ್ತಿಲ್ಲ, ಆದರೆ ಕಂಪ್ಲೇನೆಂಟ್ ಕೊಟ್ಟಿರೋ ಕೇಸ್ ಪ್ರಕಾರ ಇಡೀ ಪ್ರಕರಣ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದ ನಂತರ ಆಗಿರುವ ಘಟನೆಗಳಲ್ಲ. ಹಾಗಾಗಿ ಹಿಂದೆ ಆಗಿದ್ದಾವೆ ಅಂತ ಅವ್ರು ಹೇಳಿದ್ದಾರೆ. ಅದರ ತನಿಖೆ ಆಗಲಿ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲಿ. ಭಾಳ ಸ್ಪಷ್ಟವಾಗಿ ಜನತಾದಳದ ಮುಖಂಡರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳಿದ್ದಾರೆ, ಉಪ್ಪು ತಿಂದವನು ನೀರು ಕುಡಿಯಬೇಕು, ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಬೇಕು. ಇದು ಎಲ್ರಿಗೂ ಅನ್ವಯ ಆಗುತ್ತೆ. ಎಬೋದ ಕಾನ್ಸ್ಟಿಟ್ಯೂಷನ್ ಯಾರೂ ಇಲ್ಲ, ಎಬೋದ ಲಾ ಯಾರೂ ಇಲ್ಲ.
ಸರ್, ನೀವು ಸರ್ ನೀವು ನೇಹ ನೇಹ ಪ್ರಕರಣದಲ್ಲಿ ಮಾಡುವಂತ ಹೋರಾಟಗಳು ಈ ಪ್ರಕರಣದಲ್ಲಿ ಮಾಡ್ತಾ ಇಲ್ಲ, ಡಬಲ್ ಸ್ಟ್ಯಾಂಡರ್ಡ್ ಅಂತ.
ಅಲ್ಲ, ಆಸ್ ಎ ನ್ಯಾಷನಲ್ ಪಾರ್ಟಿ ಆಗಿ ನಿಮ್ಗೆ ಮುಜುಗರ ಅನ್ಸಲ್ಲ ಇಂಥ ದೊಡ್ಡ
ಅಲ್ಲ, ನೀವು ಒಂದು ಇದೇ ಪ್ರಶ್ನೆ ಕೇಳ್ಬೋದು, ಈ ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣದಲ್ಲಿ ತೋರಿಸಿರೋ ಆಸಕ್ತಿ ಅಲ್ಲ ಅಲ್ಲ ಇದೇ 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 ಪ್ರಶ್ನೆ ಇದೇ ಪ್ರಶ್ನೆ ನೀವು ಕಾಂಗ್ರೆಸ್ನವ್ರಿಗೂ ಕೇಳ್ಬೋದು.
ನಿಮ್ಗೆ ಎಲ್ಲಿ ಹೋರಾಟ ಇಲ್ಲ ನಿಮ್ಮ ಪಕ್ಷದಿಂದ ನೀವು ಜನತಾದಳದಾಗಿ.
ನೇಹ ನೇಹ ಹತ್ಯೆ ಆದಾಗ ನೇಹ ಹತ್ಯೆ ಆದಾಗ ಅದು ನೇಹ ಹತ್ಯೆ ಸಾರ್ವಜನಿಕ
ಅದ ಅದ ಅದಕ್ಕೆ ಪೂರಕವಾಗಿ ನಿಮ್ಮ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಈ ಪ್ರಕರಣಕ್ಕೂ ಬಿಜೆಪಿಗೆ ಸಂಬಂಧ ಇಲ್ಲ, ಈ ಪ್ರಕರಣಕ್ಕೂ ದೇವೇಗೌಡರ ಸಂಬಂಧ ಇಲ್ಲ, ಈ ಪ್ರಕರಣಕ್ಕೂ ಕುಮಾರಸ್ವಾಮಿ ಪ್ರ- ಸಂಬಂಧ ಇಲ್ಲ. ಅಂದ್ರೆ ನಿಮ್ದು ಡಬಲ್ ಸ್ಟ್ಯಾಂಡರ್ಡ್ ಅಂತ.
ಇಲ್ಲ ಇಲ್ಲ, ಯಾವ ಡಬಲ್ ಸ್ಟ್ಯಾಂಡರ್ಡು ಇಲ್ಲ. ಭಾಳ ನಾವು ಸಾರ್ವ ನೋಡಿ,
ಸರ್, ಯಾಕೆ ಸರ್ ನೇಹ ನೇಹ ಕೇಸ್ನಲ್ಲಿ ತೋರಿಸಿರುವಂತ ಇಂಟ್ರೆಸ್ಟ್ ಇಲ್ಲಿಷ್ಟು ಜನ ಮಹಿಳೆಯರು ಇದು ಮಾಡಿದ್ರೆ ಯಾಕೆ ತೋರಿಸಲ್ಲ?
ತೋರಿಸುವ ಆಸಕ್ತಿ ಹೋರಾಟ ಇದ್ರಲ್ಲಿ ಯಾಕೆ ತೋರಿಸ್ತಾ ಇಲ್ಲ ಅಂತ? ಯಾವ ಮಹಿಳೆಯರು ಇವ್ರ ಮಹಿಳೆಯರಲ್ವಾ? ಯಾಕೆ ಅದ್ರಲ್ಲಿ ಮುಸ್ಲಿಂ ಇದ್ರಂತ ತೋರಿಸ್ತಾ ಇದೀರಾ?
ಆಮೇಲೆ ಅವ್ರು ಹೇಳ್ತಾರೆ, ಅವ್ರಿಗೆ ಮಹಿಳೆಯರು ಗ್ಯಾರಂಟಿಗಳಿಂದ, ಆಮೇಲೆ ಇಲ್ಲಿ ಮಹಿಳೆಯರಿಗೆ ಅನ್ಯಾಯ ಇದ್ರೆ ಯಾಕೆ ಬರಲ್ಲ ಅವರು ಅಂತ ಕೇಳ್ತಾರೆ ಸರ್ ಪ್ರಶ್ನೆ.
ಒಂದು ನಿಮ್ಮ ಮೊದಲನೇ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂದರೆ, ನಾವೀಗಾಗಲೇ ಪ್ರಕರಣವನ್ನು ಖಂಡಿಸಿದ್ದೇವೆ, ಓನ್ ಮಾಡ್ಕೊಂಡಿಲ್ಲ, ಡಿಸ್ಓನ್ ಮಾಡ್ಕೊಂಡಿದ್ದೇವೆ, ನಿಷ್ಪಕ್ಷಪಾತವಾದ ತನಿಖೆ ಆಗಲಿ ಅಂತ ಹೇಳಿದ್ದೇವೆ. ನೀವು ನೇಹ ಪ್ರಕರಣ ಇದನ್ನು ಒಂದೇ ತಕಡಿಯಲ್ಲಿ ಇಟ್ಟು ತೂಗಬಾರದು, ನನ್ನ ವಿನಂತಿ ಇದೆ. ಇದು ಎನ್ಕ್ವೈರಿ ಆಗಬೇಕಾಗಿರೋ ಸಂಗತಿಗಳು, ಅದು ಕಣ್ಣೆದುರುಗಡೆ ನಡೆದ ಘಟನೆ. ಇದು ನನ್ನ ಕಣ್ಣೆದುರುಗಡೆ ನಡೆದಿದ್ದು ಅನ್ನುವಂಥ ಯಾವ ಉಲ್ಲೇಖಗಳು ಯಾರೂ ಇಲ್ಲ. ಕೇವಲ ಸೋಷಿಯಲ್ ಮೀಡಿಯಾದಲ್ಲಿ ಪೆನ್ಡ್ರೈವ್ ಮೂಲಕ ಕೆಲವು ವಿಡಿಯೋ ಮತ್ತು ಫೋಟೋಸ್ ಬಂದಿದ್ದಾವೆ, ಅದರಲ್ಲಿ ನಾನಂತೂ ನೋಡಿಲ್ಲ, ಕೇಳಿದ್ದೀನಿ ಅಷ್ಟೇ. ಮಾಧ್ಯಮಗಳ ಸುದ್ದಿಯನ್ನು ನೋಡಿದ್ದೇನೆ, ಕೇಳಿದ್ದೇನೆ. ಏನು ಫೋಟೋ ಇದೆ ಅಂತ ನನಗೆ ಗೊತ್ತಿಲ್ಲ. ಎನ್ಕ್ವೈರಿ ನಂತರ ಇದು ಸತ್ ಇದು ಸತ್ಯನೋ ಸುಳ್ಳು ಎಸ್ ಐ ಟಿ ತನಿಖೆ ಮಾಡಿ ರಿಪೋರ್ಟ್ ಕೊಡಬೇಕು. ಮತ್ತು ಸರ್ಕಾರ ಕಾಂಗ್ರೆಸ್ಸಿಂದಿದೆ, ಯಾವ ಕಠಿಣ ಕ್ರಮವನ್ನು ಕೂಡ ಕ ತಗೊಳ್ಬಹುದು, ತಗೊಳ್ಳಿ. ಅವ್ರಿಗೆ ಅವ್ರಿಗೆ ಯಾರೂ ತಡೆದಿಲ್ಲ ಮಧ್ಯಪ್ರವೇಶ. ಈಗ ಯಾರಾದರೂ ಸಿದ್ದರಾಮಯ್ಯನವ್ರ ಮೇಲೆ, ಪರಮೇಶ್ವರ್ ಅವ್ರ ಮೇಲೆ ಬಿ ಜೆ ಪಿಯವರಾಗಲಿ ಜನತಾದಳದವರಾಗಲಿ ಇನ್ಫ್ಲೂಯೆನ್ಸ್ ಮಾಡಿದಾರಾ ಈ ಪ್ರಕರಣದಲ್ಲಿ ಕ್ರಮ ಕೈಗೊಳ್ಳಬೇಡಿ ಅಂತೇಳಿ? ಅವ್ರು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಲಿ. ಆದರೆ ನೇಹಾ ಪ್ರಕರಣದಲ್ಲಿ ನೇಹ ಹತ್ಯೆಯಾದ ನಂತರ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಕೊಟ್ಟ ಹೇಳಿಕೆ ಅದು ನಮಗೆ ಆತಂಕ ಹುಟ್ಟಿಸಿದ್ದು. ಇದು ಮಾಮೂಲಿ ನಡೆಯೋ ಕ್ರಿಯೆಗಳು, ವೈಯಕ್ತಿಕ ಘಟನೆಗಳು ಅಂತ ಹೇಳಿದ್ರು. ಅವ್ರ ತಂದೆ ಹೇಳಿದ್ರು, ವೈಯಕ್ತಿಕ ಘಟನೆ ಅಲ್ಲ ಇದು, ಲವ್ ಜಿಹಾದ್ ಅಂತ ಹೇಳಿ. ಯಾರು ನೇಹಾ ಹಿರೇಮಠ ಅವ್ರ ತಂದೆ ಹೇಳಿದರು. ಈ ಕಾಂಗ್ರೆಸ್ನ ಓಲೈಕೆಯ ರಾಜನೀತಿ ಇದೆಯಲ್ಲ, ಅದರಿಂದಾಗಿ ನಮ್ಗೆ ಅವ್ರ ಬಗ್ಗೆ ಅಪನಂಬಿಕೆ, ಕಾಂಗ್ರೆಸ್ನವ್ರ ಬಗ್ಗೆ. ಹಾಗಾಗಿ ನಾವು ಹೋರಾಟದ ದಾರಿ ತುಳಿದ್ವಿ. ಈ ಕಾಂಗ್ರೆಸ್ಸೇ ಸರ್ಕಾರ ಇದೆ, ಅವ್ರು ಯಾರ ವಿರುದ್ಧ ಹೋರಾಟ ಮಾಡ್ತಾರೆ? ಸಿದ್ದರಾಮಯ್ಯ ಅವರು ಸರಿಯಾಗಿ ತನಿಖೆ ನಡೆಸ್ತಿಲ್ಲ ಅಂತೇನಾದ್ರು ಹೋರಾಟ ಮಾಡ್ತಿದ್ದಾರೆ ಅವರು? ಹಾಗಾಗಿ ಅವರಿಗೆ ಕಾಂಗ್ರೆಸ್ಸೇ ಸರ್ಕಾರ ಇದೆ, ಅವರು ನಿಷ್ಪಕ್ಷಪಾತವಾಗಿ ಕ್ರಮ ತಗೊಳ್ಳಿ, ಯಾರು ಬೇಡ ಅಂತಾರೆ. ಮತ್ತೆ ಕಾಂಗ್ರೆಸ್ನ ದ್ವಂದ್ವ ನಿಲುವು, ಅವನೊಬ್ಬ ಸಹಜವಾನ್ ಸಹಜವಾನ್ ಅಂತೇಳಿ ಆ ಟಿ ಎಂ ಸಿ ಪಕ್ಷದವನು, ಸಂದೇಶ್ ಸಂದೇಶ್ ಕಾಲಿನಲ್ಲಿ ಆ ಅವನು ಈ ಸಾಮೂಹಿಕ ಅತ್ಯಾಚಾರವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದ ಬಂದಿದ್ರು ಅವರು, ಅವ್ರ ಪಾರ್ಟಿ. ಒಂದು ಶಬ್ದ ಕಾಂಗ್ರೆಸ್ ಬಾಯಿಂದ ಬರಲಿಲ್ಲ, ಒಂದು ಶಬ್ದ. ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಇಡೀ ದೇಶದಲ್ಲಿ ಏನು ಕಾಂಗ್ರೆಸ್ಸು ಹೋರಾಟದ ಮಾತಾಡ್ತಾ ಇದೆಯಲ್ಲ, ಆ ವಿಷಯದಲ್ಲಿ ಒಂದು ಶಬ್ದ ಒಂದು ಶಬ್ದ ಬರಲಿಲ್ಲ. ಮತ್ತು ಇಷ್ಟರ ಮೇಲೆ ಕೂಡ ನಾವು ಪ್ರಜ್ವಲ್ ರೇವಣ್ಣ ಅವರ ಪರವಾಗಿ ವಕಾಲತ್ತು ವಹಿಸಿಲ್ಲ, ವಹಿಸೋದೂ ಇಲ್ಲ. ನ್ಯಾಯಯುತವಾಗಿರ್ತಕ್ಕಂಥ ನಿಷ್ಪಕ್ಷಪಾತ ತನಿಖೆ ಆಗಲಿ. ತಪ್ಪು ಮಾಡಿದ್ದರೆ ಒಂದು ಪರ್ಸೆಂಟು ಅವ್ರ ಕ್ಷಮೆಗೆ ಅರ್ಹರಲ್ಲ, ಅವ್ರ ಮೇಲೆ ಶಿಕ್ಷೆ ಆಗಲಿ.
ನೀವು ಪಕ್ಷದಿಂದ ಸ್ವಲ್ಪ ಪ್ರತಿಭಟನೆ ಮಾಡಿ ಸ- ಸ- ಇದು ಸರ್ಕಾರ ಗಮನಕ್ಕೆ ಒಂದು ಸ್ವಲ್ಪ ತರ್ಬೇಕಲ್ಲ.
ತಿಮ್ಮಾಪುರ ಅವರು.
ಅಲ್ಲಿ ಎಸ್ ಐ ಟಿ ನಿಮಗೆ ಇದರಲ್ಲಿ ನೋಡಿ, ಈಗ ಪಬ್ಲಿಕ್ ಡೊಮೈನಲ್ಲಿ ಏನಿದೆ, ಪೆನ್ ಡ್ರೈವ್ಗೆ ಸಂಬಂಧಪಟ್ಟಂಥದ್ದು ಮಾತ್ರ ಇದೆ.
ಪ್ರಕರಣ ದಾಖಲಾಗಿದೆ.
ಅದರಲ್ಲಿ ಅಲ್ಲ, ನಾನು ಹೇಳ್ತೀನಿ, ಪ್ರಕರಣದಲ್ಲಿ ಅತ್ಯಾಚಾರದ ಕೇಸ್ನ ಉಲ್ಲೇಖ ಮಾಡಿಲ್ಲ.
ಸರ್, ತಂದೆ ಮಗನ ಮೇಲೆ.
ದೌರ್ಜನ್ಯ ಇದೆಯಲ್ಲ, ದೌರ್ಜನ್ಯ ತಂದೆ ಮಗ ಇಬ್ಬರ ಮೇಲೆ ರೇವಣ್ಣ.
ಅತ್ಯ ಅಲ್ಲ ಅಲ್ಲಿ ಪ್ರಕರಣದಲ್ಲಿ. ಮತ್ತು ನಾನು ಅದರ ಮೆರಿಟಿಗೆ ನಾನು ಹೋಗಲ್ಲ. ಮೆರಿಟಿಗೆ ಹೋದರೆ ಮತ್ತೆ ತಪ್ಪರ್ಥ ಬರುತ್ತೆ. ಮೆರಿಟ್ ಡಿಮೆರಿಟ್ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋದರೆ ಮತ್ತೆ ತಪ್ಪರ್ಥ ಬರುತ್ತೆ. ಅದಕ್ಕಾಗಿ ನಾನು ಮೆರಿಟ್ ಡಿಮೆರಿಟ್ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಎಸ್ ಐ ಟಿ ಒಳ್ಳೆ ಅಧಿಕಾರಿಗಳ, ಬಿ ಕೆ ಸಿಂಗ್ ನಮ್ಮಲ್ಲಿ ಎಸ್ ಪಿ ಆಗಿದ್ದರು, ಅವ್ರ ನೇತೃತ್ವದಲ್ಲಿ ಒಂದು ಎಸ್ ಐ ಟಿ ತಂಡನೇ ಮಾಡಿದ್ದಾರೆ. ಎನ್ಕ್ವೈರಿ ಮಾಡಿ ಶೀಘ್ರಾತಿ ಶೀಘ್ರ ರಿಪೋರ್ಟ್ ಕೊಡಲಿ, ತಕ್ಷಣ ತಕ್ಷಣ ರಿಪೋರ್ಟ್ ಕೊಡಲಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.